ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ನಮ್ಮ ಭಾರತೀಯ ಜನತಾ ಪಕ್ಷದ ಕೇಂದ್ರೀಯ ಶಿಸ್ತು ಸಮಿತಿ ನಗರ ಶಾಸಕರಾದಂತಹ ಸನ್ಮಾನ್ಯ Basanagowda Patil Yatnal ಅವರನ್ನು ಉಚ್ಚಾಟನೆಯನ್ನು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಉಚ್ಚಾಟನೆ ಆದೇಶ ಹೊರಬಿದ್ದ ನಂತರದೊಳಗ ಕೆಲವೊಂದು ಘಟನೆಗಳು, ವಿರೋಧಗಳು ಮತ್ತು ಪರವಾಗಿಯೂ ಕೂಡ ಧ್ವನಿಗಳು ಎತ್ತಿದವು. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತ Basanagouda Patil Yatnal ಅವರನ್ನ ಉಚ್ಚಾಟನೆ ಮಾಡಿದ್ದು, ಭಾರತೀಯ ಜನತಾ ಪಕ್ಷದ ವತಿಯಿಂದ ಉಚ್ಚಾಟನೆ ಮಾಡಿದ್ದು ಒಂದು ದುರದೃಷ್ಟಕರವಾದಂಥದ್ದು ಅಂತಲೇ ಹೇಳಿಕ್ ಬಯಸ್ತೇನೆ. ಇದು ಆಗಬಾರ್ದಾಗಿತ್ತು ಅಂತಕ್ಕಂತಹ ಒಂದು ಭಾವನೆ ಕೂಡ ನಮ್ಮ ಕಾರ್ಯಕರ್ತರೊಳಗೆ ಇದೆ. ಆದರೆ ಎಲ್ಲದಕ್ಕೂ ಒಂದು ಮಿತಿ, ಲಿಮಿಟ್ ಅನ್ನೋದಿರ್ತದೆ. ಆ ಒಂದು ಮಿತಿಯನ್ನು ನಾವು ದಾಟಿದಾಗ ಪಕ್ಷ ಅನಿವಾರ್ಯವಾಗಿ ಇಂತಹ ಕ್ರಮವನ್ನು ಕೈಕೊಳ್ಳಬೇಕಾಯಿತು. ಇದು ಅನಿರೀಕ್ಷಿತವಾಗಿ ನಮ್ಮೆಲ್ಲರಿಗೂ ತಿಳಿದು ಬಂದ ವಿಷಯ. ಆದರೆ ಇವತ್ತ ಬಸನಗೌಡ ಪಾಟೀಲರು ಉಚ್ಚಾಟನೆ ಆದ ನಂತರ ಕೆಲವೊಂದು ಪ್ರತಿಭಟನೆಗಳು ನಡೆದು ಮತ್ತು ಕೆಲವರು ಪರವಾಗಿನೂ ಕೂಡ ಸಂಭ್ರಮಿಸಿದರು. ಆದರೆ ಇದು ಸಂಭ್ರಮಿಸ್ತಕ್ಕಂತಹ ವಿಷಯನೂ ಕೂಡ ಅಲ್ಲ ಅಂತೇಳಿ ಹೇಳಿಕ್ ಬಯಸ್ತೇನೆ. ಈ ಒಂದು ಬಸನಗೌಡ ಪಾಟೀಲರು ಉಚ್ಚಾಟನೆ ಆದಂತಹ ಸಂದರ್ಭದೊಳಗೆ ಆ ಒಂದು ಹಿಂದೂ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಂತೇಳಿ ಹೇಳಿಕೊಂಡು ಏನು ಒಂದು ಬಿಹೇವಿಯರ್ ಏನಿದೆ, ಪ್ರತಿಭಟನೆ ಏನಿದೆ, ಇದನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇದ್ರಾಗ ಏನು ಯಾರು ಹೊರಗಿನವರಿಲ್ಲ. ಮತ್ತು ಇದರೊಳಗೆ ಇನ್ನೊಂದೇನಾಗಿದೆ ಅಂತಂದ್ರೆ, ನಮ್ಮ ಈ ಒಂದು ಮೀಡಿಯಾದೊಳಗೂ ಕೂಡ ಪಂಚಮಸಾಲಿ ಸಮಾಜ ಅಂತ ಹೇಳಿ ಬಹಳಷ್ಟು ಹೈಲೈಟ್ ಆಗ್ತಾ ಇದೆ. ಪಂಚಮಸಾಲಿ ಸಮಾಜ ಇದನ್ನ ವಿರೋಧ ಮಾಡ್ತದೆ, ಪ್ರತಿಭಟನೆ, ಪಂಚಮಸಾಲಿ ಹೆಸರಿನ ಮೇಲೆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಿನ್ನೆನೂ ಕೂಡ ನಡೆದಂತಹ ಒಂದು ಪ್ರತಿಭಟನೆ, ಇಲ್ಲಿನೂ ಕೂಡ ಗಾಂಧಿ ಚೌಕದೊಳಗೆ ನಡೆದಂತಹ ಪ್ರತಿಭಟನೆ, ಇದು ಪಂಚಮಸಾಲಿ ಪ್ರತಿಭಟನೆ. ಸೊ ಹೀಗಾಗಿ ಇದು ಅಂದ್ರೆ ಮಾಧ್ಯಮದೊಳಗೂ ಕೂಡ ಏನಾಗ್ತಾ ಇದೆ ಅಂತಂದ್ರೆ ಪಂಚಮಸಾಲಿ ಅಂತಕ್ಕಂಥದ್ದು ಹೈಲೈಟ್ ಆಗ್ತಕ್ಕಂಥದ್ದು ಒಂದು ರೀತಿ ಸಮಾಜವನ್ನ ಇಕ್ಕಟ್ಟಕ್ಕೆ ಸಿಲುಕಿಸಿದಂತ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಆತ್ಮಾವಲೋಕನ ಮಾಡ್ಕೊಂಡ್ರೆ ಅಲ್ಲಿ ಎಷ್ಟು ಮಂದಿ ಪಂಚಮಸಾಲಿಯರಿದ್ರು, ಅಲ್ಲಿ ಭಾಗವಹಿಸಿದಂಥವ್ರು ಹೆಚ್ಚು ಕಡಿಮೆ ಯಾರಿದ್ರು ಅಂತಕ್ಕಂಥದ್ದು ಬಹಳ ಮಂದಿಗೆ ಗೊತ್ತಿದೆ. ಈ ಒಂದು ಏನೋ ಸಿದ್ಧಸಿರಿ ಅಥವಾ ಅವರ ಎಂಪ್ಲಾಯೀಸು ಹೆಚ್ಚು ಕಡಿಮೆ ಅದರೊಳಗೆ ಭಾಗವಹಿಸಿದ್ದಾರೆ. ಹೀಗಾಗಿ ಇಲ್ಲೇನಿದೆ ಅಂತಂದ್ರೆ ಈ ರೀತಿಯಾದಂಥ ಪ್ರತಿಭಟನೆಯನ್ನ ಮಾಡುವುದಕ್ಕಿಂತಲೂ ನನಗನ್ನಿಸ್ತದೆ ಸ್ವಲ್ಪ ಹಿರಿಯರ ಜೊತೆ ಸೇರ್ಕೊಂಡು ಒಂದು ಆತ್ಮಾವಲೋಕನ ಸಭೆಯನ್ನ ಮಾಡಿಕೊಂಡ ಸರಿಯಾದ ಮಾರ್ಗದೊಳಗೆ ಹೋದ್ರೆ ಅವರಿಗೆ ಒಂದಿಷ್ಟು ಭವಿಷ್ಯ ಅದ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಈಗಾಗಲೇ ಕೇವಲ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರನ್ನ, ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರನ್ನ ಟಾರ್ಗೆಟ್ ಮಾಡ್ತಾ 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 ಅಂದ್ರೆ ಅವರು ಬಗ್ಗೆ ಅನವಶ್ಯಕರವಾದಂತಹ ಹೇಳಿಕೆಗಳನ್ನು ಕೊಡ್ತಾ, ಅವರು ಲಿಂಗಾಯತರು ಅಲ್ಲ, ಲಿಂಗಾಯತ ವಿರೋಧಿ ಅದಾರೆ, ಪಂಚಮಸಾಲಿ ವಿರೋಧಿ ಅದಾರೆ, ಭ್ರಷ್ಟಾಚಾರ ಅದಾರೆ, ಅದು ಇದಕ್ಕೆ ಯಾವುದಕ್ಕೂ ಒಂದು ಒಂದು ದಾಖಲೆ ಇಲ್ಲದೆ ಕೇವಲ ಅವ್ರ ಮೇಲೆ ಅಪಾದನೆ ಮಾಡ್ತಕ್ಕಂಥದ್ದು ಇದು ಇವತ್ತ ಅವರಿಗೆ ಈ ಒಂದು ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಸ್ಥಿತಿಗೆ ಬಂದು ತಲುಪಿದ್ರು. ಅವ್ರ ಜೊತೆ ಇರ್ತಕ್ಕಂಥವ್ರು ಅವರಿಗೆ ಸಲಹೆಗಳನ್ನು ಕೊಡಬೇಕಾಗಿತ್ತು. ಒಂದು ಪಾಸಿಟಿವ್ ಸಲಹೆಗಳನ್ನು ಕೊಟ್ಟಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ ಅಂತ ಹೇಳಿ ನನಗನ್ನಿಸ್ತದೆ.
ಮತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ತಮ್ಮ ಒಂದು ಜೀವನವನ್ನೇ ಈ ಪಕ್ಷ ಕಟ್ಟ ಕಟ್ಟಲ್ಲಿ ಕಟ್ಟುವಲ್ಲಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಪಂಚಮಸಾಲಿ ಸಮಾಜಕ್ಕೆ ಯಾವಾಗ ಯಾವಾಗ ಅವರು ಮುಖ್ಯಮಂತ್ರಿ ಆದಾಗ ಅನೇಕ ನಾಯಕರನ್ನು ಬೆಳೆಸಿದ್ದಾರೆ. ಅವ್ರ ಕ್ಯಾಬಿನೆಟ್ದೊಳಗೆ ಏನಿಲ್ಲ ಅಂದ್ರೂ ಮೂರು ಮಂದಿ ಪಂಚಮಸಾಲಿಯರು ಇದ್ದೇ ಇರ್ತಿದ್ರು. ಮುರುಗೇಶ್ ನಿರಾಣಿಯವರಾಗಲಿ, ಸಿ ಸಿ ಪಾಟೀಲ್ರು, ಕಳಕಪ್ಪ ಬಂಡಿಯವರು ಮತ್ತು ಶಂಕರ್ ಪಾಟೀಲ್ ಮುನೇಕಪ್ಪನವರು, ಮತ್ತು ಅಷ್ಟೇ ಅಲ್ಲದೆ ಮೊಟ್ಟ ಮೊದಲಿಗಿದು ನಮ್ಮ ರೈತ ಮುಖಂಡರಾದಂತಹ ಬಾಬಾಗೌಡ ಪಾಟೀಲ್ರನ್ನು ಕೂಡ ಕೇಂದ್ರದೊಳಗೆ ಮಂತ್ರಿ ಮಾಡಿದ್ರು. ಸೊ ಪಂಚಮಸಾಲಿ ಅನ ಅನ್ಯಾಯ ಮಾಡ್ಯಾರ ಅಂತೇಳಿ ಹೇಳ್ತಕ್ಕಂಥದ್ದು ಇದು ಬಹಳ ಸತ್ಯದಿಂದ ದೂರ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಇತ್ತೀಚೆಗೆ ಗುಲ್ಬರ್ಗಾದೊಳಗೆ ಅವರ ಮೊಮ್ಮಗನ ಒಂದು ವೈವಾಹಿಕ ಸಂಬಂಧವನ್ನು ಶರಣಬಸಪ್ಪ ಅಪ್ಪ ಅವರ ಮನೆತನ ಜೊತೆಗೆ ಮಾಡ ಮಾಡಿದರು. ರಾಘವೇಂದ್ರ ಅವರ ಚಿರಂಜೀವಿ ಒಂದು ವಿವಾಹ ಸಂಬಂಧ. ಮತ್ತು ಶರಣಬಸಪ್ಪ ಅಪ್ಪ ಅವರು ಪಂಚಮಸಾಲಿ. ಇದನ್ನು ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಅಂದರೆ ಇಲ್ಲಿ ನಮ್ಮ ಯಡಿಯೂರಪ್ಪ ಅವರ ಬಗ್ಗೆ ಅನಾವಶ್ಯಕರವಾದಂತಹ ಅವ್ರ ಮೇಲೆ ಆಪಾದನೆಗಳನ್ನು ಮಾಡಿ ನಿನ್ನೆ ನಡೆದಂತಹ ಪ್ರತಿಭಟನೆಯೊಳಗೆ ಅವರ ಫೋಟೋಗಳಿಗೆ ಒಂದು ಅವಮಾನ ಮಾಡ್ತಕ್ಕಂತಹದ್ದನ್ನು ನೋಡಿದರೆ ಇದು ಸಮಾಜದ ಹೆಸರನ್ನು ಮತ್ತಷ್ಟು ದುರ್ಬಳಕೆ ಮಾಡಿಕೊಳ್ಳೋದರ ಜೊತೆಗೆ ಒಂದು ಸಮಾಜಕ್ಕೆ ಒಂದು ಕಳಂಕ ತಂದಂಗೆ ಆಗ್ತದೆ. ಅದಕ್ಕೆ ಪ್ರತಿಭಟನೆ ಮಾಡುವ ಒಂದು ಹಕ್ಕಿದೆ. ಅದು ಯಾವ ರೀತಿಯಾಗಿ ಮಾಡಬೇಕು ಅದನ್ನು ನೀವು ಆತ್ಮಾವಲೋಕನ ಮಾಡಿಕೊಳ್ಳೋದು ಬಹಳ ಅವಶ್ಯಕರ ಅಂಥೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ಇದು ವಿಜೃಂಭಣೆ ಅಲ್ಲ, ಇದು ಇದೊಂದು ಪಕ್ಷ ಒಂದು ಆತ್ಮಾವಲೋಕನ ಮಾಡಲಿಕ್ಕೆ ಇವರಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ಮತ್ತು ಇವರೊಬ್ಬರು ದೊಡ್ಡ ನಾಯಕರು, ಮತ್ತು ಕಳೆದ ನಮ್ಮ ಜಿಲ್ಲೆಯೊಳಗೆ ಏಕೈಕ ಶಾಸಕರವರು. ಆದರೆ ಅವ್ರಿಗೆ ಪಕ್ಷ ಒಂದು ಮೂವತ್ತು ಕ್ಷೇತ್ರ ಗೆದೆಯುವ ಜವಾಬ್ದಾರಿಯನ್ನು ಕೂಡ ಕೊಟ್ಟಿತ್ತು. ಆದ್ರೆ ಜನ ಅದನ್ನು ತಿರಸ್ಕಾರ ಮಾಡಿದರು. ಭಾರತೀಯ ಜನತಾ ಪಕ್ಷ ಅವರ ನೇತೃತ್ವದೊಳಗೆ ಮೂವತ್ತು ಕ್ಷೇತ್ರಗಳನ್ನು ಪ್ರಚಾರದ ಜವಾಬ್ದಾರಿ ಕೊಟ್ಟಾಗ ಅದರಲ್ಲಿ ವಿಶೇಷವಾಗಿ ಬಿಜಾಪುರದೊಳಗೆ ಏಳು ಕ್ಷೇತ್ರಗಳು ನಾವು ಸೋತ್ವಿ.
ಆದರೂ ಕೂಡ ಜನ ಮತ್ತೆ ಈ ಒಂದು ಎಂ ಪಿ ಎಲೆಕ್ಷನ್ದೊಳಗೆ ಎಲ್ಲಿ ನಾವು ಸೋತಿದ್ವಿ ಅಲ್ಲೇ ಹೆಚ್ಚಿನ ಲೀಡು ಕೂಡ ಕೊಟ್ಟರು. ಅವಾಗ Bijapur ನಗರದಿಂದ ನಮಗೆ ಹತ್ತು ಸಾವಿರ ಹಿನ್ನಡೆ ಆಯಿತು. ಆದರೂ ಕೂಡ ನಾವು ಬಸನಗೌಡರನ್ನ ಭಾರತೀಯ ಜನತಾ ಪಕ್ಷದ ಒಬ್ಬ ಬಲಾಢ್ಯ ನಾಯಕ ಅಂತೇಳಿ ಒಪ್ಕೊಳ್ತೀವಿ. ಆದರೆ ಈ ಒಂದು ಏನು ಅನಾವಶ್ಯಕವಾಗಿ ಈ ಒಂದು ತಮ್ಮ ಹೇಳಿಕೆಗಳನ್ನು, ತಮ್ಮ ಮಾತುಗಳನ್ನು ಸ್ವಲ್ಪ ನಿಯಂತ್ರಣದೊಳಗೆ ಇಟ್ಟುಕೊಂಡು ಮುನ್ನಡೆದರೆ ಅವರಿಗೆ ಒಳ್ಳೆಯ ಒಂದು ಭವಿಷ್ಯ ಅದ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಈ ಒಂದು ಯಾವುದೇ ಒಂದು ಪಕ್ಷ, ಯಾವುದೇ ಒಬ್ಬ ಮುಖಂಡನ ಬಗ್ಗೆ ಆಗಲಿ ಯಾರದೇ ಬಗ್ಗೆ ಒಂದು ಉಚ್ಚಾಟನೆಯ ನಿರ್ಣಯವನ್ನು ತೆಗೆದುಕೊಂಡಾಗ ಅದನ್ನು ಒಯ್ದು ಸಮಾಜಕ್ಕೆ ನಾವು ಹಚ್ಚುವುದು ಸಮಂಜಸ ಅಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಪಾಲಿಟಿಕ್ಸ್ ಬೇರೆ, ಸಮಾಜ ಬೇರೆ. ನಾವು ರಾಜಕಾರಣದೊಳಗೆ ಸಮಾಜದ ಎಲ್ಲರೂ ಎಲ್ಲ ಪಕ್ಷದೊಳಗೆ ಇರ್ತೀವಿ, ಒಂದೇ ಪಕ್ಷಕ್ಕೆ ನಾವು ಯಾರೂ ಸೀಮಿತ ಆಗಿರಲಿಲ್ಲ, ಆಗಿರಂಗಿಲ್ಲ. ಸೊ ಅದಕ್ಕೆ ಈ ಸಂದರ್ಭದೊಳಗೆ ನಮ್ಮ ಪರಮ ಪೂಜ್ಯರಾದಂತಹ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ನಿನ್ನೆ ಬೆಳಗಾವಿಯೊಳಗೆ ಅವರು ಒಂದು ಸಭೆಯನ್ನು ಕೂಡ ಮಾಡಿದ್ದಾರೆ, ಪಂಚಮಸಾಲಿ ಸಭೆಯನ್ನು. ಅಲ್ಲಿ ಹದಿಮೂರನೇ ತಾರೀಕಿಗೆ ನಾವು ಒಂದು ಪ್ರತಿಭಟನೆ ಮಾಡ್ತೀವಿ, ಅವ್ರನ್ನ ಮತ್ತೊಮ್ಮೆ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ರಾಜಕಾರಣದೊಳಗೆ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ ಅಂತಂದರೆ, ಯಾವುದೇ ಲಿಂಗಾಯತದ ಇತರ ಸಮಾಜಗಳು ಈ ರೀತಿ ಎಲ್ಲಿನೂ ಚರ್ಚೆಗೆ ಬರ್ತಾ ಇಲ್ಲ. ಕೇವಲ ಪಂಚಮಸಾಲಿ ಅಂತಕ್ಕಂಥದ್ದನ್ನು ಮುನ್ನಡೆಗೆ ತರ್ತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂತಹ ಅನೇಕರಿಗೆ ಅದು ನೋವುಂಟು ಮಾಡ್ತಾ ಇದೆ. ಅವರಲ್ಲಿ ಒಂದು ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಬಸನಗೌಡ ಪಾಟೀಲರು ಅದನ್ನು ಎದುರಿಸ್ತಾರೆ. ಆದರೆ ಸಮಾಜಕ್ಕೆ ಅದನ್ನು ತಳಕ ಹಾಕುವುದು ಸರಿಯಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಈ ಒಂದು ಬಸನಗೌಡ ಪಾಟೀಲರು ನಮ್ಮ ಪಕ್ಷದ ಸಾರಿ ನಮ್ಮ ಸಮಾಜದ ಸಲುವಾಗಿ ಎಲ್ಲ ಟು ಎ ಮೀಸಲಾತಿ ಹೋರಾಟ ಮಾಡಿದರು. ಆದರೆ ಅಲ್ಲಿನೂ ಕೂಡ ಏನಾಗ್ತಿತ್ತು ಅಂತಂದರೆ ಸಮಾಜದ ಹೆಸರ ಅದು ಬರ್ತಾ ಇತ್ತು, ಹೋರಾಟ ಮತ್ತು ಮೀಸಲಾತಿ ಲಾಭ ಪಡ್ಕೊಳ್ಳೋರು ಯಾರು ಆಗ್ತಿದ್ರು.
ಸೊ ಇದು ಬಹಳಷ್ಟು ಗೊಂದಲವನ್ನ ಸಮಾಜದೊಳಗೆ ಸೃಷ್ಟಿ ಮಾಡಿದೆ. ಅದಕ್ಕೆ ನಾನು ಸಮಾಜದ ಹಿರಿಯರೊಳಗೆ ಮತ್ತು ಶ್ರೀಗಳಿಗೆ ವಿನಂತಿಸಿಕೊಳ್ಳೋದೇನಂತಂದ್ರೆ, ಒಮ್ಮೆ ಎಲ್ಲ ನಾಯಕರು ಕೂತ್ಕೊಂಡು ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಳೋಣ, ಸಮಾಜದ ಬಗ್ಗೆ ಯಾವ ರೀತಿಯಾಗಿ ಮುನ್ನಡೆಸಿಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನವನ್ನು ಮಾಡಿಕೊಂಡು ಮುಂದುವರೆದ್ರೆ ಇವತ್ತ ಎಲ್ಲರಿಗೂ ಅದು ಒಳ್ಳೆಯದಾಗಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಇವತ್ತ ಭಾರತೀಯ ಜನತಾ ಪಕ್ಷ ನಿಜವಾಗಿ ನಾವು ಇನ್ನು ಮುಂದೆ ಬರ್ತಕ್ಕಂತಹ ದಿನಮಾನಗಳಲ್ಲಿ ಸಂಘಟನಾತ್ಮಕವಾಗಿ ಈ ಒಂದು ಏನೋ ಬಸನಗೌಡರ ಒಂದು ಉಚ್ಚಾಟನೆ ಏನಾಗಿದೆ, ಈ ಒಂದು ವಿಷಯದೊಳಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ ಯಾರೇ ಆಗಲಿ ನಾವು ಸರಿಯಾದ ಹೆಜ್ಜೆಯನ್ನ ಇಟ್ಟು ಮುಂದೆ ನಡೆದ್ರೆ ಅದು ಪಕ್ಷಕ್ಕೂ ಒಳ್ಳೆಯದಾಗ್ತದೆ ಮತ್ತು ಸಮಾಜಕ್ಕೂ ಕೂಡ ಒಳ್ಳೆಯದಾಗ್ತದೆ. ಮತ್ತು ಇಲ್ಲಿವರೆಗೂ ನನಗೆ ಮೀಡಿಯಾದೊಳಗೆ ಮಾಧ್ಯಮದೊಳಗೆ ಬರ್ತಕ್ಕಂಥದ್ದು ಅಂದ್ರೆ ಎಷ್ಟೋ ಕಾರ್ಯಕರ್ತರು ರಾಜೀನಾಮೆಯನ್ನು ಕೊಟ್ಟಾರ ಅಂತಕ್ಕಂತಹ ಮಾತನ್ನು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿವರೆಗೂ ನಾ ಅಧ್ಯಕ್ಷರನ್ನು ಕೇಳಿದಾಗ ಕೇವಲ ಎರಡೇ ಎರಡು ರಾಜೀನಾಮೆಗಳು ಬಂದಿದ್ದಾವೆ. ಎರಡೇ ಎರಡೇ ರಾಜೀನಾಮೆಗಳು ಅಧ್ಯಕ್ಷರಿಗೆ ತಲುಪಿದಾವೆ ಹೊರತಾಗಿ ಬೇರೆ ಯಾವುದೇ ಒಂದು ರಾಜೀನಾಮೆಗಳು ಇವತ್ತಿನವರೆಗೂ ಪಕ್ಷದ ಕಚೇರಿಗೆ ಬಂದಿಲ್ಲ. ಹೀಗಾಗಿ ಇಲ್ಲಿ ಅನಾವಶ್ಯಕರವಾದಂತಹ ಗೊಂದಲವನ್ನು ಸೃಷ್ಟಿಸಿ ಇದಕ್ಕಿಂತಲೂ ಪ್ರತಿಭಟನೆಯನ್ನು ಮಾಡಬೇಕಾದಾಗ ನಮ್ಮ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅಂತಹ ಮಹಾನ್ ನಾಯಕರಿಗೆ ಅಪಮಾನ ಮಾಡುವ ರೀತಿಯಲ್ಲಿ ಏನಾದರೂ ಪ್ರತಿಭಟನೆ ಆದರೆ ಮತ್ತು ಅವ್ರನ್ನ ಮರಳಿ ತಗೊಳ್ರಿ ಅಂತಕ್ಕಂತಹ ಒಂದು ನೈತಿಕ ಹಕ್ಕು, ಒಂದು ಹಕ್ಕು ಅವ್ರಿಗೆ ನಿಮಗೆ ಇರುವುದಿಲ್ಲ. ಹೀಗಾಗಿ ಯಾವುದೇ ಒಂದು ನಾವು ಪ್ರತಿಭಟನೆ ಮಾಡಬೇಕಾದಾಗ ಒಂದು ಸರಿಯಾದ ದಿಕ್ಕಿನೊಳಗೆ ಸರಿಯಾದ ಮಾರ್ಗದೊಳಗೆ ನಾವು ಮಾಡಿ ಅದಕ್ಕೇನು ಯಾವುದೇ ಅಡೆತಡೆ ಇಲ್ಲ. ಆದರೆ ನಾವು ಏನು ಮಾಡ್ತಾ ಇರ್ತೀವಿ ಅದನ್ನು ನಾವು ಸರಿಯಾಗಿ ನೋಡಬೇಕಾಗ್ತದೆ. ಮತ್ತು ಸಮಾಜದ ಹೆಸರನ್ನು ಪದೇ ಪದೇಯಾಗಿ ದುರ್ಬಳಕೆ ಮಾಡ್ತಕ್ಕಂಥದ್ದನ್ನು ಕೂಡ ಸರಿಯಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.